ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ ಜಸ್ಟ್ 4-5 ದಿನ ಆಗಿದೆ. ಅಷ್ಟರಲ್ಲೇ ಬಿಗ್ ಬಾಸ್ ಶೋ ಮುಗಿಯೋ ಸೂಚನೆ ಸಿಗ್ತಾ ಇದೆ. ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದ ಬಿಗ್ ಬಾಸ್ ಟೀಮ್ಗೆ ಬಿಗ್ ಶಾಕ್ ಎದುರಾಗಿದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಒಳ್ಳೆ TRP ಪಡಿಬೇಕು ಅನ್ನೋ ಪ್ಲಾನ್ನಲ್ಲಿದ್ದ ಬಿಗ್ ಬಾಸ್ ಟೀಮ್ಗೆ ಆರಂಭದಲ್ಲೇ ದೊಡ್ಡ ಆಘಾತ ಎದುರಾಗಿದೆ. ಬಿಗ್ ಬಾಸ್ ಶೋ ಶುರುವಾಗಿ ಒಂದು ವಾರ ಆಗಿಲ್ಲ, ಅಷ್ಟರಾಗಲೇ ಕ್ಲೋಸ್ ಆಗುತ್ತೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಹಿಂದೆ ಬಿಗ್ ಬಾಸ್ ಶುರುವಾದ 2-3 ವಾರಗಳವರೆಗೂ ಎಲ್ಲರೂ ಖುಷಿ ಖುಷಿಯಾಗಿ ಇರ್ತಿದ್ರು. ಬಹುತೇಕರು ಕ್ಲೋಸ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ಯಾರು ಯಾರ ವಿರೋಧವನ್ನು ಕಟ್ಕೊಳ್ತಿರ್ಲಿಲ್ಲ. ಸೇಫ್ ಝೋನ್ನಲ್ಲೇ ಆಟ ಆಡ್ತಿದ್ರು. ದಿನಗಳು ಉರುಳ್ತಾ ಇದ್ದಂತೆ ಒಬ್ಬರ ಮೇಲೊಬ್ರು ಕಿಡಿಕಾರೋದಕ್ಕೆ ಶುರು ಮಾಡ್ತಾ ಇದ್ರು. ಇದು ಕಳೆದ 10 ಸೀಸನ್ನಲ್ಲಿ ನಡೆದಿದ್ದು ಹೀಗೇನೆ. ಆದ್ರೆ ಈ ಬಾರಿ ಬಿಗ್ ಬಾಸ್ ಶುರುವಾದ ಮೊದಲ ದಿನದಿಂದಲೇ ದೊಡ್ಡ ಮನೆಯಲ್ಲಿ ಬೆಂಕಿ ಬಿದ್ದಿದೆ. ಒಬ್ರನ್ನ ಕಂಡ್ರೆ ಇನ್ನೊಬ್ರಿಗೆ ಆಗ್ತಿಲ್ಲ. ಅದರಲ್ಲೂ ಲಾಯರ್ jagadesh ಅಂತೂ ಎರಡೂ ಕಡೆ ನಿಂತು ಬೆಂಕಿ ಹಚ್ಚೋ ಕೆಲಸ ಮಾಡ್ತಿದ್ದಾರೆ.
ಮಗುವನ್ನ ಚೂಟ್ತಾರೆ, ತೊಟ್ಲನ್ನು ತೂಗ್ತಾರೆ.
ಬಿಗ್ ಬಾಸ್ ಮನೆಯಲ್ಲಿ ದ್ವೇಷದ ಕಿಚ್ಚು ಹೊತ್ತಿ ಉರಿಯೋದಕ್ಕೆ ಇವರೂ ಸಹ ಒಂದು ರೀತಿ ಕಾರಣ ಆಗ್ತಿದ್ದಾರೆ. ನಾನ್ ಯಾರು ಗೊತ್ತಲ್ಲ, ಈ ಪಿಕ್ಚರ್ ಬಾಕಿ ಹೇ, ನಾಟ ಶುರು ಮಾಡಿದ್ರೆ ಅಂತಾನೆ ಎಲ್ಲಾ ರೀತಿಯ ಮೈಂಡ್ಗೆ ಮಾಡ್ತಿದ್ದಾರೆ. jagadesh ಮಾತನಾಡೋದನ್ನ ನೋಡ್ತಿದ್ರೆ ಯಾರನ್ನೋ ಮೆಚ್ಚಿಸೋ ಕೆಲಸ ಮಾಡ್ತಿದಾರೋ ಒಂದು ಗೊತ್ತಾಗ್ತಾ ಇಲ್ಲ. ನರಕದ ತಂಡಕ್ಕೆ ಫೇವರ್ ಆಗಿದ್ದಾರೋ ಇಲ್ಲ ಸ್ವರ್ಗವಾಸಿಗಳಿಗೆ ನರಕ ತೋರಿಸ್ಬೇಕು ಅಂತಿದ್ದಾರೋ ಒಂದು ಗೊತ್ತಾಗ್ತಿಲ್ಲ. jagadesh ಮಾಡೋ ಒಂದೊಂದು ತಂತ್ರವು ಸ್ವರ್ಗವಾಸಿಗಳಿಗೆ ಕಣ್ಣೀರ್ ಹಾಕಿಸುವಂತೆ ಮಾಡ್ತಾ ಇದೆ. ಸ್ವರ್ಗದಲ್ಲಿದ್ದುಕೊಂಡೇ ಸುಖವಾಗಿರ್ಬೇಕಾಗಿದ್ದವರು ಇವತ್ತು ಗಂಜಿ ಕುಡಿತಿದ್ದಾರೆ. ಆತ್ಮೀಯರೇ, ಲಾಯರ್ jagadesh ನರಕವಾಸಿಗಳಿಗೆ ಸಪೋರ್ಟ್ ಮಾಡ್ತಿದ್ರು ಸಹ ನರಕವಾಸಿಗಳು ಕೂಡ ಇವರನ್ನ ನಂಬ್ತಿಲ್ಲ. ಯಾವ ಟೀಮ್ನಲ್ಲಿ ಕೈ ಎತ್ತಾರೋ ಗೊತ್ತಾಗಲ್ಲ ಅನ್ನೋ ಅನುಮಾನ ಇವರಲ್ಲಿದ್ದೇ ಇದೆ. ಅದರಲ್ಲೂ ಮಾನಸ ಹಾಗೂ jagadesh ನಡುವೆ ಹೋಗ್ಲೇ ಬಾರ್ಲೆ ಅನ್ನೋ ರೇಂಜ್ಗೆ ಜಗಳ ಆಗಿದೆ. ಮಾನಸ ಪರವಾಗಿ ಇಡೀ ನರಕವಾಸಿಗಳು ನಿಂತಿದ್ದಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ jagadesh ಗೆ ಇದು ಮೈನಸ್ ಆಗಿದೆ. ಯಾಕಂದ್ರೆ ಈಗಾಗ್ಲೇ ಸ್ವರ್ಗವಾಸಿಗಳು jagadesh ರನ್ನ ಹೊರಗಿಟ್ಟಾಗಿದೆ. ಯಾವುದೇ ಕಾರಣಕ್ಕೂ jagadesh ರನ್ನ ನಂಬಲ್ಲ, ಅವರನ್ನ ಹೊರಗೆ ಹಾಕಬೇಕು ಅನ್ನೋ ರೇಂಜ್ಗೆ ಸ್ಕೆಚ್ ಹಾಕ್ತಿದ್ದಾರೆ. ಎಲ್ಲರೂ ಒಂದಾಗಿ jagadesh ಗೆ ಗುಂಡಿ ತೋಡಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಲಾಯರ್ jagadesh ಅವರನ್ನ ತಮ್ಮ ತಂಡದವರೇ ದೂರ ಇಟ್ಟಾಗಿದೆ. ಹೀಗಾಗಿ jagadesh ಗೆ ಇದ್ದಿದ್ದು ನರಕವಾಸಿಗಳು ಮಾತ್ರ. ಆದ್ರೀಗ ಮಾನಸ ವಿಷಯದಿಂದಾಗಿ ಅವರೂ ಕೂಡ ಸ್ವಲ್ಪ ದೂರ ಆಗಿದ್ದಾರೆ. ಇದು jagadesh ಗೆ ದೊಡ್ಡ ಹೊಡೆತ ಕೊಡೋ ಹಾಗೆ ಕಾಣ್ತಾ ಇದೆ. ಎಷ್ಟೋ ದಿನ ತೊಟ್ಟಿಲು ತೂಗಬೇಕು, ಮಗುವನ್ನು ಚಿವುಟ್ಬೇಕು ಅಂತಿದ್ದವರು ತಾವೇ ಏಕಾಂಗಿಯಾಗಿದ್ದಾರೆ.
jagadesh ರನ್ನು ಕಾಡಿದಂತೆ ಕಾಣ್ತಾ ಇದೆ. ಆತ್ಮೀಯರೇ, ಇಡೀ ಬಿಗ್ ಬಾಸ್ ಮನೆಯ ಮಂದಿ jagadesh ರನ್ನ ವಿರೋಧ ಮಾಡ್ಕೊಂಡಿದ್ದಾರೆ. ಯಾರೊಬ್ರು ಸರಿಯಾಗಿ ಮಾತನಾಡಿಸ್ತಿಲ್ಲ. ಇಂಥ ಹೊತ್ತಲ್ಲೇ ಊಟ ಸಹ ಕಟ್ಟಾಗಿದೆ. jagadesh ಅವರೇ ಕಾರಣವೂ ಬಿಡಿ, ತಾವೇ ಮಾಡ್ಕೊಂಡ ಸ್ವಯಂಕೃತ ಅಪರಾಧ ಇದು. ಎಷ್ಟೋ ದಿನ ಸಿಗ್ತಾ ಇದ್ದ ಮೃಷ್ಟಾನ್ನ ಭೋಜನ ಬಂದಾಗಿದೆ. ಗಂಜಿಯನ್ನು ಒಂದ್ ಸಾರಿ ಕುಡಿಬಹುದು, ಎರಡ್ ಸಾರಿ ಕುಡಿಬಹುದು. ನಿತ್ಯವೂ ಗಂಜಿ ಅಂದ್ರೆ ಹೇಗ್ ಹೇಳಿ? ಇದು jagadesh ಅವರ ಪಿತ್ತ ನೆತ್ತಿಗೇರಿಸಿದೆ. For the first time Bigg Boss ಇತಿಹಾಸದಲ್ಲಿ ಬಿಗ್ ಬಾಸ್ ಟೀಮ್ಗೆ ಯಾವೊಬ್ಬ ಸ್ಪರ್ಧಿಯೂ ಧಮಕಿ ಹಾಕಿರಲ್ಲ. ಅದರಲ್ಲೂ ಬಿಗ್ ಬಾಸ್ ಶೋ ಬಗ್ಗೆ ಕೆಟ್ಟದಾಗಿ ಮಾತನಾಡಿರಲ್ಲ. ಆದ್ರೆ jagadesh ಬಿಗ್ ಬಾಸ್ಗೇನೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಬರೀ ವಾರ್ನಿಂಗ್ ಅಲ್ಲ, ಬಿಗ್ ಬಾಸ್ ಶೋವನ್ನೇ ನಿಲ್ಸೋ ರೀತಿಯಲ್ಲಿ ಅವಾಜ್ ಹಾಕಿದ್ದಾರೆ. ನಾನ್ ಹೊರಗೆ ಹೋದ್ರೆ ಇಡೀ ಬಿಗ್ ಬಾಸ್ ಅನ್ನೇ ಹಾಳು ಮಾಡ್ತೀನಿ, ಅದೆಂಗ್ ಬಿಗ್ ಬಾಸ್ ಶೋ ನಡೆಸ್ತೀರಾ ನಡೆಸಿ ಅಂತ ಕ್ಯಾಮ್ರಾ ಮುಂದೆ ಆವಾಜ್ ಹಾಕಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಅನ್ನೋದನ್ನ ಅವರೇ ಅರ್ಥ ಮಾಡ್ಕೋಬೇಕು. jagadesh ಆಡಿದ ಈ ಮಾತುಗಳಿಂದಾಗಿ ದೊಡ್ಡ ಮಟ್ಟದ ಚರ್ಚೆ ಶುರುವಾಗಿದೆ. jagadesh ಮೊದಲೇ ಕ್ರಿಮಿನಲ್ ಲಾಯರ್, ಹೀಗಾಗಿ ಏನ್ ಮಾಡಬಹುದು ಅನ್ನೋ ಚರ್ಚೆ ಶುರುವಾಗಿದೆ. ಹಾಗಂತ ಬಿಗ್ ಬಾಸ್ ಶೋ ನಿಲ್ಸೋದಿಕ್ಕಾಗಲ್ಲ. ಆದ್ರೆ ಇವರು ಆಡಿರೋ ಮಾತಿನಿಂದಾಗಿ ಈ ವಾರದ ಕಿಚ್ಚನ ಪಂಚಾಯಿತಿಯಂತೂ ಸಿಕ್ಕಾಪಟ್ಟೆ ಮಜವಾಗಿರುತ್ತೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.